ನಮಸ್ಕಾರ ಸ್ನೇಹಿತರೇ, Harshiya Bhanu ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರಪೂರ್ವಕವಾದಂತಹ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Harshiya Bhanu ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಒಂದು ವಿಶೇಷವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗಾಗಿಯೇ ಪರೀಕ್ಷಾ ದೃಷ್ಟಿಯಿಂದ ಹಕ್ಕಿ ಹಾರುತಿದೆ ನೋಡಿದ್ದೀರಾ ಎನ್ನುವಂತಹ ಒಂದು ಸಾರಾಂಶವನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಸಾರಾಂಶವನ್ನು ಪೂರ್ತಿ ಕೇಳಿಸ್ಕೊಂಡ್ರೆ ವಿದ್ಯಾರ್ಥಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡುವಂತಹ ಕೌಶಲ್ಯವನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ ಅಂತ ಹೇಳ್ತಾ ನಾವು ನೇರವಾಗಿ ಸಾರಾಂಶಕ್ಕೆ ಹೋಗೋಣ. ಹಕ್ಕಿ ಹಾರುತಿದೆ ನೋಡಿದೀರಾ ಕವನ ಬೇಂದ್ರೆಯವರ ಗರಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈ ಒಂದು ಪ್ರಪಂಚವನ್ನು, ಜೀವ ಜೀವನಗಳನ್ನು ಮಾತ್ರವಲ್ಲ, ಇಡೀ ಬ್ರಹ್ಮಾಂಡವನ್ನೇ ತನ್ನ ತೆಕ್ಕೆಗೆ ತೆಗೆದುಕೊಂಡಿರುವಂತಹ ಕಾಲವನ್ನು ಹಕ್ಕಿಗೆ ಹೋಲಿಕೆ ಮಾಡಿ ವರಕವಿ ಎನಿಸಿಕೊಂಡಿರುವಂತಹ ಬೇಂದ್ರೆಯವರು ರಚಿಸಿರುವಂತಹ ರೂಪಕವೇ ಹಕ್ಕಿ ಹಾರುತಿದೆ ನೋಡಿದಿರಾ. ಇದು ಕನ್ನಡ ಸಾರಸ್ವತ ಲೋಕದ ಶ್ರೇಷ್ಠ ಕವಿತೆಗಳಲ್ಲಿ ಒಂದಾಗಿದೆ. ಕಾಲದ ಗತಿಯನ್ನು ಮತ್ತು ಆಯಾಮವನ್ನು ಹಕ್ಕಿಯ ಹಾರಾಟಕ್ಕೆ ಹೋಲಿಸಿ ಕವಿ ಇಲ್ಲಿ ಹಕ್ಕಿಯ ರೂಪದಲ್ಲಿ ಕಾಲಗರ್ಭದಲ್ಲಿ ಪಯಣ ಮಾಡಿದ್ದಾರೆ. ಅಮೂರ್ತ ಸ್ವರೂಪದ ಕಾಲವನ್ನು ಮೂರ್ತ ರೂಪದ ಹಕ್ಕಿಗೆ ಹೋಲಿಸಿ ಅಭೂತಪೂರ್ವವಾದಂತಹ ದೃಶ್ಯವನ್ನು ಕಟ್ಟಿಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ. ನೇರವಾಗಿ ನಾವು ಕವಿತೆಗಳಿಗೆ ಕವಿತೆಯ ನುಡಿಗಳಿಗೆ ಹೋಗೋಣ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತಿದೆ ನೋಡಿದಿರಾ. ಇದರ ಒಂದು ಸಾರಾಂಶವನ್ನು ತಿಳ್ಕೊಳ್ಳೋದಾದ್ರೆ, ಕವಿ ಕಾಲದ ಗತಿಯನ್ನು, ವೇಗವನ್ನು ಚಿತ್ರೀಕರಿಸಿದ್ದಾರೆ. ಕಾಲ ಎನಿಸಿಕೊಂಡಿರುವಂತಹ ಹಕ್ಕಿ ಅಸಂಖ್ಯಾತ ಇರುಳುಗಳನ್ನು, ಅಂದರೆ ರಾತ್ರಿಗಳನ್ನು ಕಳೆದು ಅಪರಿಮಿತ ದಿನಗಳನ್ನು, ಎಣಿಕೆಗೂ ಮೀರಿದಂತಹ ದಿನಗಳನ್ನು ಬೆಳಗುತ್ತಾ ಸುತ್ತ ಮುತ್ತ ಮೇಲೆ ಕೆಳಗೆ ಈ ರೀತಿ ವಿಶ್ವವ್ಯಾಪಿಯೂ ಅನಂತವೂ ಆಗಿ ಗಾವುದ ಗಾವುದ ಮುಂದೆ ಮುಂದೆ ಸಾಗುತ್ತಾ ಇರುತ್ತದೆ. ಗಾವುದ ಗಾವುದ ಅದೆಷ್ಟೋ ಮೈಲಿಗಟ್ಟಲೆ ದೂರವನ್ನು ಅದು ಕ್ರಮಿಸುತ್ತದೆ. ಯಾರ ನಿಯಂತ್ರಣಕ್ಕೂ ಯಾವ ನಿಯಂತ್ರಣಕ್ಕೂ ಅದು ಸಿಗುವುದಿಲ್ಲ. ಕಣ್ಣು ರೆಪ್ಪೆ ಬಡಿಯುವುದರೊಳಗೆ ಕಾಲ ಅದೆಷ್ಟೋ ದೂರ ಸಾಗಿರುತ್ತದೆ. ಈ ರೀತಿ ದಿನ ರಾತ್ರಿಗಳು ಕಳೆಯುತ್ತಲೇ ಇರುತ್ತದೆ. ಕಾಲದ ಹಕ್ಕಿ ನಿರಂತರವಾಗಿ ಹಾರುತ್ತಲೇ ಇರುತ್ತದೆ. ಮುಂದಿನ ನುಡಿ, ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲುಂಟು, ಹಕ್ಕಿ ಹಾರುತಿದೆ ನೋಡಿದಿರಾ. ನೋಡಿ, ಈ ಒಂದು ನುಡಿಯಲ್ಲಿ ಕವಿ ಬೇಂದ್ರೆಯವರು ಕರಿ ನೆರೆ ಈ ಎರಡು ಬಣ್ಣಗಳನ್ನು ಬಳಸಿದ್ದಾರೆ. ಯಾಕೆ ಬಳಸಿದ್ದಾರೆ ಅಂದ್ರೆ ಕರಿ ಬಣ್ಣವನ್ನ ಕತ್ತಲೆಗೆ ಹೋಲಿಸಿದ್ದಾರೆ, ನೆರೆ ಅಂದ್ರೆ ಬಿಳಿ, ಬಿಳಿ ಬಣ್ಣವನ್ನು ಬೆಳಕಿಗೆ ಹೋಲಿಸಿದ್ದಾರೆ. ಈ ಕರಿ ನೆರೆ ಅಂದ್ರೆ ಕತ್ತಲು ಮತ್ತು ಬೆಳಕು ಇವೆರಡೂ ಕೂಡ ಆ ಒಂದು ಹಕ್ಕಿಯ ಪುಚ್ಚಗಳು. ಹೌದಾ? ಅಂದ್ರೆ ಹಕ್ಕಿಯ ಹಿಂಬದಿ ಇರುವಂತಹ ಬಾಲದಂತಹ ಗರಿಗಳ ಒಂದು ಗುಚ್ಛ, ಗುಂಪು, ಅದನ್ನ ಪುಚ್ಚಗಳು ಅಂತ ಹೇಳಿ ಕರೆದಿದ್ದಾರೆ. ಎಷ್ಟು ಸುಂದರವಾದಂತಹ ಹೋಲಿಕೆ ನೋಡಿ. ಕರಿನೆರೆ ಬಣ್ಣದ ಪುಚ್ಚಗಳುಂಟು ಅಂದ್ರೆ ಕತ್ತಲು ಮತ್ತು ಬೆಳಕು ಹಕ್ಕಿಯ ಎರಡು, ಅಂದ್ರೆ ಕಾಲದ ಎರಡು ಪುಚ್ಚಗಳು, ಹಕ್ಕಿಯ ಎರಡು ಪುಚ್ಚಗಳು ಅಂತ ಹೇಳಿ ಕವಿ ಹೇಳಿದ್ದಾರೆ. ಹಾಗೇನೆ ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು. ಬಿಳಿ ಹೊಳೆ ಅಂದ್ರೆ ಬಿಳಿ ಬಣ್ಣದ ಹೊಳಪಿನ ಗರಿ ಕಾಲದ ಹಕ್ಕಿಯಲ್ಲಿ ಗರಿಗರಿಯಾಗಿ ಕಂಗೊಳಿಸ್ತಾ ಇದೆ. ಅಂದ್ರೆ ಅದು ವರ್ತಮಾನ. ನಾವ್ ಯಾವತ್ತೂ ಕೂಡ ಈ ಕ್ಷಣ ನಮ್ದು ಅಂತ ಹೇಳಿ ಬದುಕಬೇಕು. ಭೂತಕಾಲ ಮತ್ತೆ ಭೂತಕಾಲದ ಬಗ್ಗೆ ಯೋಚನೆಗಳಾಗಲಿ, ಹಾಗೇನೆ ವರ್ತ ಭವಿಷ್ಯತ್ ಕಾಲದ ಬಗ್ಗೆ ಚಿಂತೆಗಳಾಗ್ಲಿ ಇರಬಾರ್ದು. ನಾವು ಯಾವತ್ತೂ ಕೂಡ ವರ್ತಮಾನದಲ್ಲಿ ಬದುಕಬೇಕು. ವರ್ತಮಾನವಾಗಿದ್ರಿಂದ ಅದು ಬೆಳಕಿನಲ್ಲಿದೆ ಅಂತಾನೆ ಬಿಳಿ ಹೊಳೆ ಬಣ್ಣ ಅದನ್ನ ವರ್ತಮಾನಕ್ಕೆ ಹೋಲಿಸಿದ್ದಾರೆ ಕವಿ, ಹೊಳೆವ ಬಣ್ಣ ಅಂತ ಹೇಳಿ. ವರ್ತಮಾನ ಅಂದ್ರೆ ವರ್ತಮಾನವು ಅಂದ್ರೆ ಹರಿಯುತ್ತಿರುವಂತಹ ಹೊಳೆಗೆ ಕಾಲವನ್ನು ಹೋಲಿಸಿದ್ದಾರೆ. ಮುಂದಿನ ಸಾಲು ನೋಡ್ಕೊಳ್ಳಿ. ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ನೋಡಿ ಇಲ್ಲಿ ಕೆನ್ನನ ಅಂದ್ರೆ ಕೆಂಪು ಬಣ್ಣ, ಹೊನ್ನನ ಅಂದ್ರೆ ಹಳದಿ ಬಣ್ಣ. ಇಲ್ಲಿ ಕೆಂಪು ಬಣ್ಣ ಸೂರ್ಯಾಸ್ತದ ಸಂಕೇತ, ಹಾಗೇನೆ ಹೊನ್ನಿನ ಬಣ್ಣ, ಹೊನ್ನಿನ ಬಣ್ಣ ಅಂದ್ರೆ ಹಳದಿ ಬಣ್ಣ ಸೂರ್ಯೋದಯದ ಸಂಕೇತ. ಈ ಸೂರ್ಯೋದಯ ಮತ್ತೆ ಸೂರ್ಯಾಸ್ತ ಎರಡೂ ಕೂಡ ಹಕ್ಕಿಯ ಎರಡೂ ಬದಿಗಳಲ್ಲಿರುವಂತಹ ರೆಕ್ಕೆಗಳು. ಇಲ್ಲಿ ಕಾಲದ ಹಕ್ಕಿ ಅನಂತ ವಿಶಾಲ ರೂಪದ ಭವ್ಯತೆ ವ್ಯಕ್ತವಾಗಿದೆ. ಕಾಲದ ಹಕ್ಕಿಯ ಅನಂತ ಮತ್ತು ವಿಶಾಲ ರೂಪದ ಭವ್ಯತೆಯನ್ನು ಕವಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಅರ್ಥ ಆಯ್ತಾ? ಹಾಗಿದ್ರೆ ಮುಂದಿನ ನುಡಿಗೆ ಹೋಗೋಣ. ನೀಲ ಮೇಘ ಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ನೋಡಿ ಎಷ್ಟು ಸುಂದರವಾದಂತಹ ಸಾಲುಗಳಿವೆ. ಇಂಥ ಕಲ್ಪನೆಗಳು ಆ ಯಾರಿಗೂ ಕೂಡ ಹೊಳೆಯಲ್ಲ ಅವ್ರನ್ನ ಬಿಟ್ರೆ. ಅಂತಹ ಮಹಾನ್ ಕವಿ ವರಕವಿ ಎಂದೇ ಪ್ರಸಿದ್ಧರಾಗಿದ್ದಾರೆ. ನೋಡಿ, ಕಾಲದ ಹಕ್ಕಿಯ ಬಣ್ಣ ನೀಲ ಮೇಘ ಮಂಡಲ ಸದೃಶವಾದುದು. ಯಾಕೆ ಮಾತನ್ನ ಹೇಳ್ತಿದ್ದಾರೆ ಅಂದ್ರೆ, ನೀಲಿ ಅಂದ್ರೆ ವೈಶಾಲ್ಯ, ನೀಲ ಮೇಘ ಮಂಡಲದಂತೆ ಸಮಬಣ್ಣವೂ ಹೌದು. ಕಾಲದ ದೃಷ್ಟಿ ತರತಮರಹಿತ ಅಂದ್ರೆ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲದೆ. ಕಾಲದ ಹಕ್ಕಿಯ ನೀಲ ಕಾಲದ ಹಕ್ಕಿಯು ನೀಲ ಮೇಘ ಮಂಡಲದಂತೆ ಅಗಾಧವಾದಂತಹ, ವ್ಯಾಪಕವಾದಂತಹ, ವಿಶಾಲವಾದಂತಹ, ಎಷ್ಟು ಅಂದ್ರೆ ಆಕಾಶಕ್ಕೆ ರೆಕ್ಕೆಗಳು ಮೂಡಿ ಆಕಾಶವೇ ಹಾರುತ್ತಾ ಸಾಗ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಕಾಲದ ಹಕ್ಕಿಯ ಹಾರಾಟ. ನೋಡಿ ಇಲ್ಲಿ ಇಲ್ಲಿ ಶ್ಲೇಷಾಲಂಕಾರ ವ್ಯಕ್ತವಾಗಿದೆ.
ಹಾಗೆಯೇ ಹಾರಾಟ ಅಂಥದ್ದು. ಅನಾದಿ ಎಂಬ ಮುಗಿಲಿಗೆ ಮೂಡಿದ ರೆಕ್ಕೆಗಳೊಡನೆ ಅನಂತವೆಂಬ ನೀಲ ಮೇಘ ಮಂಡಲದಲ್ಲಿ ದಿನ, ಮಾಸ, ವರ್ಷ, ಯುಗ, ಮನ್ವಂತರ, ಕಲ್ಪಗಳೆಂಬ ನಕ್ಷತ್ರಗಳ ಮಾಲೆ ಧರಿಸಿ ದಿನ ರಾತ್ರಿಗಳೆಂಬ ಸೂರ್ಯ ಚಂದ್ರರನ್ನು ಕಣ್ಣುಗಳಾಗಿ ಹೊಂದಿ ನೋಡುತ್ತಾ ತೋರುತ್ತಾ ತೋರಿಸುತ್ತಾ ಕಾಲದ ಹಕ್ಕಿಯು ಹಾರುತ್ತಿದೆ. ಎಷ್ಟು ಸುಂದರವಾಗಿದೆ ಅಲ್ಲ. ನೀಲಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಆಕಾಶಕ್ಕೇನೆ ರೆಕ್ಕೆಗಳು ಹೊಡಿತಾ ಇದಾವೇನೋ ಅನ್ನೋ ರೀತಿಯಲ್ಲಿ ನೀಲಮೇಘ ಮಂಡಲಕ್ಕೆ ಸಮವಾದ ಬಣ್ಣವನ್ನು ಹೊಂದಿದೆ. ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು, ಇಲ್ಲಿ ಚಿಕ್ಕೆಯ ಮಾಲೆ ಯಾವುದು ಅಂತ ಕೇಳಿದ್ರೆ ದಿನ, ಮಾಸ, ವರ್ಷ, ಯುಗ, ಮನ್ವಂತರ, ಕಲ್ಪ ಇವುಗಳನ್ನ ಚಿಕ್ಕೆಯ ಮಾಲೆ ಅಂತ ಹೇಳಿ ಇಲ್ಲಿ ಕವಿ ಬಣ್ಣಿಸಿದ್ದಾರೆ. ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ. ನೋಡಿ, ಸೂರ್ಯ ಚಂದ್ರರೇ ಹಕ್ಕಿಯ ಕಣ್ಣುಗಳು ಅಂದ್ರೆ ಇನ್ನೆಷ್ಟು ವಿಶಾಲವಾಗಿರಬೇಕು ಆ ಒಂದು ಕಾಲವೆಂಬ ಹಕ್ಕಿ. ಹಕ್ಕಿ ಹಾರುತ್ತಿದೆ ನೋಡಿದೀರಾ? ಮುಂದೆ ನೋಡ್ಕೊಳ್ಳೋಣ. ಹಾಗೇನೆ ಮುಂದಿನ ನುಡಿಗೆ ಹೋಗೋಣ. ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ ಮಂಡಲ ಗಿಂಡಲ ಗಳಗಡ ಮುಕ್ಕಿ ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ? ನೋಡಿ, ಈ ಒಂದು ನುಡಿಯಲ್ಲಿ ಕಾಲದ ಶಕ್ತಿ ಸಾಮರ್ಥ್ಯಗಳು ಅದರ ಮುಂದೆ ಎಲ್ಲವೂ ನಶ್ವರ ನಗಣ್ಯ ಎಂಬ ಭಾವ ವ್ಯಕ್ತವಾಗಿದೆ. ಅಂದ್ರೆ ಈ ಒಂದು ನುಡಿಯಲ್ಲಿ ಕಾಲದ ಶಕ್ತಿ ಸಾಮರ್ಥ್ಯ ಎಂತಹದ್ದು, ಅದ್ರ ಮುಂದೆ ಯಾವುದೂ ಕೂಡ ನಿಲ್ಲೋದಿಲ್ಲ ಅನ್ನುವಂತಹ ಅರ್ಥದಲ್ಲಿ ಕವಿ ಇಲ್ಲಿ ಬಣ್ಣಿಸಿದ್ದಾರೆ. ರಾಜ್ಯ ಸಾಮ್ರಾಜ್ಯಗಳ ಭರ್ಜರಿ ತೆನೆಗಳನ್ನೆಲ್ಲ ಒಕ್ಕಿ ಬಡಿದು ಗಾಳಿಗೆ ತೂರುತ್ತಾ ಚಿಕ್ಕ ಪುಟ್ಟ ಮಂಡಲ ಗಿಂಡಲಗಳ ಗಡಗಳ ಕೋಟೆ ಕೊತ್ತಲಗಳನ್ನೆಲ್ಲ ಮುಕ್ಕಿ ಮುಗಿಸುತ್ತಾ ಖಂಡ ಖಂಡಗಳನ್ನೇ, ಅಂದ್ರೆ ಒಂದೆಡೆ ಪ್ರಾಕೃತಿಕ ಬದಲಾವಣೆ, ಪ್ರಗತಿ, ವಿಜ್ಞಾನ, ಇನ್ನೊಂದು ಕಡೆ ಯುದ್ಧ, ಪ್ರಕೃತಿ ವಿಕೋಪ, ವಿನಾಶ, ಈ ರೀತಿ ತೇಲಿಸಿ ಮುಳುಗಿಸಿ ಅಂದ್ರೆ ಸಾರ್ವಭೌಮರೆಲ್ಲರ ನೆತ್ತಿಯ ಕುಕ್ಕಿ ಅಂದ್ರೆ ಮಹಾನ್ ಮಹಾನ್ ಸಾರ್ವಭೌಮ ಸಾಮ್ರಾಟ ಚಕ್ರವರ್ತಿ ಎಂದು ಮೆರೆದವರು ಕೂಡ ಈ ಒಂದು ಕಾಲದ ಮುಂದೆ ಸೋಲ್ಲೇಬೇಕಾದಂತಹ ಅನಿವಾರ್ಯತೆ. ಅಂಥವರನ್ನೆಲ್ಲ ಕಾಲದ ಹಕ್ಕಿ ಹೊಸಕಿ ಹಾಕುತ್ತಾ ಇತಿಹಾಸ ಮಾಡಿ ನಿರಂತರ ಬದಲಾವಣೆಗಳನ್ನು ಮಾಡ್ತಾ ಇಲ್ಲಿ ಯಾವುದೂ ಶಾಶ್ವತವಲ್ಲ, ಯಾರೂ ಶಾಶ್ವತವಲ್ಲ ಅನ್ನೋದನ್ನ ಜಗತ್ತಿಗೆ ಸಾರ್ತಾ ಬಂದಿದೆ. ಕಾಲದ ಮುಂದೆ ಯಾರೂ ಕೂಡ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಕಾಲ ಯಾವತ್ತೂ ಕೂಡ ನಮಗ್ ಕಾಯೋದಿಲ್ಲ. ಕಾಲದ ಜೊತೆ ನಾವು ಹೋಗ್ತಾ ಇರಬೇಕು ಅಷ್ಟೇ. ಈಗ ನಾವು ಮಾಡುವಂತಹ ಕೆಲಸನೂ ಅಷ್ಟೇ, ನಾಳೆ ಮಾಡ್ತೀನಿ ಅಂದ್ರೆ ಅದು ನಾಳೆಗೇನೆ ಮುಂದೂಡುತ್ತೆ ಹೊರತು ಹಿಂದಕ್ಕೆ ಹಿಂದಕ್ಕೆ ಯಾವತ್ತೂ ಕೂಡ ಕಾಲ ಚಲಿಸೋದಿಲ್ಲ. ಕಾಲ ಯಾವತ್ತೂ ಕೂಡ ಮುಂದಕ್ಕೆ ಚಲಿಸುತ್ತೆ, ಊರ್ಧ್ವಮುಖಿಯಾಗಿ ಚಲಿಸುತ್ತೆ, ಹಿಮ್ಮುಖಾಭಿಮುಖವಾಗಿ ಯಾವತ್ತೂ ಹೋಗೋದಿಲ್ಲ. ಹಾಗಾಗಿ ಕಾಲದ ಮುಂದೆ ಯಾರೂ ಕೂಡ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಕಾಲದ ಮುಂದೆ ಪ್ರತಿಯೊಬ್ಬರು ಕೂಡ ತಲೆ ಬಾಗ್ಲೇಬೇಕಾಗುತ್ತೆ. ಈ ಕ್ಷಣದಲ್ಲಿ ನಾವು ಬದುಕಬೇಕು, ಈ ಕ್ಷಣವನ್ನು ನಾವು ಆನಂದಿಸ್ಬೇಕು.
ಮುಂದಿನ ನೋಡ್ಕೊಳ್ಳಿ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಇಲ್ಲಿ ಕಾಲದ ಪರಿವರ್ತನಾಶೀಲತೆ ಅಂದ್ರೆ ನಿರಂತರವಾಗಿ ಪರಿವರ್ತನೆ ಹೊಂದುತ್ತಾ ಇರುತ್ತೆ ಕಾಲ. ನವೀನಶೀಲತೆಯನ್ನು ಕೂಡ ಇಲ್ಲಿ ಚಿತ್ರಿಸಿದ್ದಾರೆ ಕವಿ. ಕಾಲದ ಹಕ್ಕಿಯು ಯುಗ ಯುಗಗಳ ಆಗು ಹೋಗುಗಳನ್ನ ತಿಕ್ಕಿ ತೀಡಿ, ಹಾಗೆಯೇ ಚರಿತ್ರೆಯನ್ನು ಹಿಂದೆ ಬಿಟ್ಟು ಅಂದ್ರೆ ಅಳಿಸಿ ಒರೆಸಿ, ಮನ್ವಂತರಗಳ ಅಂದ್ರೆ ದೀರ್ಘ ಕಾಲಾವಧಿಯ ಭಾಗ್ಯಕ್ಕೆ ಅಂದ್ರೆ ಪ್ರಗತಿಗೆ ಹೇತುವಾಗಿ ಸಾಕ್ಷಿಯಾಗಿ, ಮನ್ವಂತರಗಳ ಅಂದ್ರೆ ಪರಿವರ್ತನೆಯ ಸಮಯದ ಭಾಗ್ಯಕ್ಕೆ ಸಮ ಪರಿವರ್ತನೆಯ ಕಾಲದಲ್ಲಿ ಪರಿವರ್ತನೆಯ ಒಂದು ಸಮಯಕ್ಕೆ ಸಮಯದ ಭಾಗ್ಯಕ್ಕೆ ಅಂದ್ರೆ ಇತ್ಯಾತ್ಮಕ ಬದಲಾವಣೆಗಳಿಗೆ ಹೇತುವಾಗಿ ಸಾಕ್ಷಿಯಾಗಿ, ರೆಕ್ಕೆಯ ಬೀಸುತ್ತಾ ಅಂದ್ರೆ ಕಾಲಕ್ರಮದಲ್ಲಿ ಚೇತನಗೊಳಿಸಿ ಅಂದ್ರೆ ಪ್ರಗತಿಯ ಕಸುವು ನೀಡಿ, ಹೊಸಗಾಲದ ಹಸು ಮಕ್ಕಳ ಹರಸಿ ಅಂದ್ರೆ ಬದಲಾದ ಲೋಕಕ್ಕೆ ಕಣ್ಣು ತೆರೆದ ಅಂದಂದಿನ ಜನರನ್ನು ಜೀವಿಗಳನ್ನು ಮುನ್ನಡೆಸಿ ಮತ್ತು ಇಂದಿನ ಲೋಕಕ್ಕೆ ಕಣ್ಣು ತೆರೆದಿರುವವರನ್ನು ಮುನ್ನಡೆಸುತ್ತಾ ಕಾಲದ ಹಕ್ಕಿ ಹಾರಾಡ್ತಾ ಇದೆ ಅಂದ್ರೆ ಕಾಲ ಸಾಗ್ತಾ ಇದೆ. ನೋಡಿ, ಇದ್ರ ಒಟ್ಟಾರೆ ತಾತ್ಪರ್ಯ ಏನಪ್ಪಾ ಅಂದ್ರೆ ಯುಗ ಯುಗಗಳ ಹಣೆ ಬರಹವ ಒರೆಸಿ. ನೋಡಿ, ಯುಗ ಯುಗಗಳು ಅದೆಷ್ಟೋ ಯುಗಗಳು, ಒಂದು ಯುಗ ಅಂದ್ರೆ ಅದೆಷ್ಟೋ ವರ್ಷಗಳು. ಹಾಗೇನೆ ನವೀನಶೀಲತೆಯನ್ನು ಕೂಡ ಇಲ್ಲಿ ಚಿತ್ರಿಸಿದ್ದಾರೆ. ಕಾಲದ ಹಕ್ಕಿ ಯುಗಾಂತರಗಳಲ್ಲಿ ನಡೆದು ಬಂದಂತಹ ಆಗು ಹೋಗುಗಳನ್ನು ತಿದ್ದಿ ತೀಡಿ ಚರಿತ್ರೆಯನ್ನು ಒರೆಸಿ ಹಾಕಿ ಅಳಿಸಿ ಹಾಕಿ ಮನ್ವಂತರಗಳ ಅದೆಷ್ಟೋ ದೀರ್ಘ ಕಾಲಾವಧಿಯ ಮನ್ವಂತರ, ಮನು ಪ್ಲಸ್ ಅಂತರ ಮನ್ವಂತರ. ನೋಡಿ, ಇದು ಎಣ್ ಸಂಧಿಗೆ ಉದಾಹರಣೆ. ಉ ಪ್ಲಸ್ ಆ is equal to ವಾ ಅನ್ನುವಂತಹ ಸೂತ್ರವನ್ನ ಇಲ್ಲಿ ಅನ್ವಯಿಸಿದ್ದಾರೆ. ಹಾಗೇನೆ ಈ ಒಂದು ಭಾಗ್ಯಕ್ಕೆ ಸಾಕ್ಷಿಯಾಗಿ ಹೇತುವಾಗಿ ಮನ್ವಂತರಗಳ ಅಂದ್ರೆ ಪರಿವರ್ತನೆಯ ಸಮಯದ ಭಾಗ್ಯಕ್ಕೆ ಪ್ರತಿಯೊಬ್ಬರು ಕೂಡ ತಲೆ ಬಾಗ್ಲೇಬೇಕು. ಇಲ್ಲೇನಿದೆ, ಹೊಸಗಾಲದ ಹಸು ಮಕ್ಕಳ ಹರಿಸಿ ಮುಂದಿನ ಪೀಳಿಗೆಗೆ ಬರುವಂತಹ ಮಕ್ಕಳನ್ನು ಕೂಡ ಹರಿಸ್ತಾ ಇದೆ. ಹೌದಾ? ಈ ರೀತಿ ಕಾಲದ ಹಕ್ಕಿ ಹಾರ್ತಾ ಇದೆ. ಹೊಸಗಾಲದ ಹಸು ಮಕ್ಕಳ ಅಂದ್ರೆ ಮುಂದಿನ ಪೀಳಿಗೆಯಲ್ಲಿ ಬರುವಂತಹ ಮಕ್ಕಳಿಗೂ ಕೂಡ ಕಾಲ ಹರಿಸ್ತಾ ಇದೆ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಕಳೆದು ಹೋಗಿರುವಂತಹ ಯುಗಾಂತರಗಳ ಹಣೆ ಬರಹವನ್ನೆಲ್ಲ ಅಳಸಾಕಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ವರ್ತಮಾನಗಳು ವರ್ತಮಾನದಲ್ಲಿ ಭಾಗ್ಯವನ್ನು ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಮತ್ತೆ ಪುನರ್ನವೀಕರಣಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಮುಂದೆ ಬರಲಿರುವಂತಹ ಪೀಳಿಗೆಯನ್ನೂ ಕೂಡ ಕಾಲ ಹರಸಿ ಮುಂದೆ ಮುಂದೆ ಸಾಗ್ತಾ ಇದೆ ಅನ್ನೋದೇ ಇದರ ಒಟ್ಟಾರೆಯಾದಂತಹ ತಾತ್ಪರ್ಯ.
ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿನೂರಿನ ನೀರನ್ನು ಹೀರಿ ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕೇರಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ನೋಡಿ, ಇದರ ತಾತ್ಪರ್ಯ ಏನಪ್ಪಾ ಅಂದ್ರೆ, ಕಾಲಗತಿಯಲ್ಲಿ ಮನುಷ್ಯ ವೈಜ್ಞಾನಿಕವಾಗಿ ಆಕಾಶದೆತ್ತರಕ್ಕೂ ಬೆಳೆದಿದ್ದಾನೆ, ಹೌದಲ್ವಾ? ವೈಜ್ಞಾನಿಕವಾಗಿ ಬಹಳ ಎತ್ತರದಲ್ಲಿದ್ದಾನೆ ಮನುಷ್ಯ. ಆದ್ರೆ ಅವನ ಅನ್ವೇಷಣೆ ಕೇವಲ ಭೂಮಂಡಲಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಅಂದ್ರೆ ಏನು? ಬೆಳ್ಳಿಯ ಅಂದ್ರೆ ಶುಕ್ರಗ್ರಹ. ಇಲ್ಲಿ ಬಳ್ಳಿ ಬೆಳ್ಳಿ ಅಂದ್ರೆ ಶುಕ್ರಗ್ರಹಕ್ಕೆ ಹೋಲಿಸಿದ್ದಾರೆ. ಶುಕ್ರಗ್ರಹದ ವಾಯುಮಂಡಲವನ್ನು ಪ್ರವೇಶಿಸಿದಂತಹ ಮನುಷ್ಯ ತಿಂಗಳಿನೂರಿನ ಅಂದ್ರೆ ತಿಂಗಳಿನೂರು ಅಂದ್ರೆ ಚಂದ್ರಲೋಕ, ತಿಂಗಳು ಅಂದ್ರೆ ಚಂದ್ರ, ಇಲ್ಲಿ ಚಂದ್ರನ ಊರು ಚಂದ್ರಲೋಕ, ಚಂದ್ರಲೋಕದ ತೆಂ ತಂಪಾದ ನೆಲ ತುಳಿದು ಇದೀಗ ಎಲ್ಲಿ ಬಂದಿದ್ದಾನೆ? ಮಂಗಳ ಗ್ರಹವನ್ನು ಕೂಡ ಆ, ಮುಟ್ಟಿದ್ದಾನೆ ಮನುಷ್ಯ. ಮಂಗಳ ಗ್ರಹದ ಅಂಗಳವನ್ನು ಕೂಡ ತಲುಪಿದ್ದಾನೆ, ಹೌದಾ? ಕಾಲಾಂತರದಲ್ಲಿ ವೈಜ್ಞಾನಿಕವಾಗಿ ಮನುಷ್ಯನ ಸಾಧನೆಯನ್ನು ಕವಿ ಇಲ್ಲಿ ಸಾಂಕೇತಿಕವಾಗಿ ವರ್ಣಿಸಿದ್ದಾರೆ. ಅಂದ್ರೆ ಇದು ಸಾಮಾನ್ಯವಾಗಿ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಬರೆದಂತಹ ಕವಿತೆ ಇದು. ಹಾಗಾಗಿ ಅವರಿಗೆ ಭವಿಷ್ಯದ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ರು ಅಂದ್ರೆ, ಭವಿಷ್ಯದಲ್ಲಿ ಮನುಷ್ಯ ಮಂಗಳ ಲೋಕಕ್ಕೂ ಕೂಡ ಕಾಲಿಡ್ತಾನೆ ಅಂತ ಹೇಳಿ ಅವಾಗ್ಲೇ ಆ ಒಂದು ಈ ಒಂದು ಕವಿತೆ ಬರೆಯುವಂತಹ ಸಂದರ್ಭದಲ್ಲೇ ಹೇಳಿದ್ದಾರೆ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ಅಂದ್ರೆ ಶುಕ್ರ ಗ್ರಹವನ್ನು ದಾಟಿ ತಿಂಗಳಿನೂರಿನ ನೀರನ್ನು ಹೀರಿ ಚಂದ್ರಲೋಕಕ್ಕೂ ಕೂಡ ಕಾಲಿಟ್ಟು ಚಂದ್ರಲೋಕವನ್ನು ಕೂಡ ತಲುಪಿ ನಂತರ ಆಡಲು ಹಾಡಲು ತಾ ಹಾರಾಡಲು, ಈ ರೀತಿ ಆಡ್ತಾ ಹಾಡ್ತಾ ಹಾರಾಡ್ತಾ ಮಂಗಳಲೋಕದ ಅಂಗಳಕೇರಿ ಮಂಗಳಲೋಕವನ್ನು ಕೂಡ ತಲುಪಿ ಬಿಡ್ತಾನೆ ಮನುಷ್ಯ ಅಂತ ಹೇಳ್ತಾ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಮುಂದಿನ ಒಂದು ಕೊನೆಯ ನುಡಿ ನೋಡ್ಕೊಳ್ಳಿ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಕಾಲಗತಿಯಲ್ಲಿ ಈ ಒಂದು ಕಾಲ ಚಲಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮನುಷ್ಯ ತನ್ನ ಪ್ರಗತಿಶೀಲತೆಯನ್ನು ದಿಕ್ಕು ದಿಕ್ಕುಗಳಾಚೆಗೂ ಕೂಡ ಪ್ರಸಾರ ಮಾಡಿದಾನೆ. ಗತಿಶೀಲನಾಗಿದ್ದಾನೆ ಮನುಷ್ಯ, ತಾನೂ ಸಹ ಚಲನಶೀಲನಾಗಿದ್ದಾನೆ. ನಾವು ಈ ಪ್ರಪಂಚದ ರೂಪವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದ್ರೆ ಬ್ರಹ್ಮಾಂಡದ ಆಚೆಗೂ ಸಹ ನಮ್ಮ ಗಮನವನ್ನು ಹರಿಯಬಿಟ್ಟಿದ್ದೇವೆ. ಈ ಒಂದು ನಮ್ಮ ಚಲನೆಯು ಕಾಲಕ್ರಮದಲ್ಲಿ ಬ್ರಹ್ಮಾಂಡದ ರಹಸ್ಯವನ್ನು ಒಡೆಯುತ್ತದೆಯೋ ಅಥವಾ ಈ ಒಂದು ವಿಶ್ವವನ್ನೇ ಹೋಳು ಮಾಡುತ್ತೋ ಇದನ್ನು ತಿಳ್ಕೊಂಡವರು ಯಾರೂ ಇಲ್ಲ. ಇಂಥ ಯಾವುದೋ ಘಟನೆಗೆ ಈ ಒಂದು ಆ ಸೃಷ್ಟಿಕರ್ತ ಹಾಕಿರುವಂತಹ ಹೊಂಚು ಹೊಂಚೇನೋ ಇದೆಲ್ಲ ಅನ್ನೋ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಸೃಷ್ಟಿಕರ್ತನೋ ಅಥವಾ ಈ ವಿಶ್ವದ ಇನ್ಯಾವ ಶಕ್ತಿಯೋ ಇದೆಲ್ಲ ಉದ್ದೇಶಿತವೋ ಅಥವಾ ಅನುದ್ದೇಶಿತವೋ ಗೊತ್ತಿಲ್ಲ ಯಾರಿಗೂ ಕೂಡ. ಈ ರಹಸ್ಯಗಳನ್ನು ಒಳಗೊಂಡಿರುವಂತಹ ಕಾಲ ಎನ್ನುವಂತಹ ಹಕ್ಕಿ ನಿರಂತರವಾಗಿ ಹಾರ್ತಾ ಇದೆ, ಹಾಗೆ ನಿರಂತರವಾಗಿ ಮುಂದೆ ಮುಂದೆ ಸಾಗ್ತಾ ಇದೆ ಅಂತ ಹೇಳಿ ಕವಿ ವರ್ಣಿಸಿದ್ದಾರೆ. ಕೇಳಿಸ್ಕೊಂಡ್ರಲ್ಲ ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಕಾಲ ಅನ್ನುವಂತಹದ್ದು ಹಕ್ಕಿಗೆ ಹಕ್ಕಿಗೆ ಹೋಲಿಸಿ ಕಾಲ ಅನ್ನುವಂತಹ ವಿಶಾಲವಾದಂತಹ ಒಂದು ವಿಚಾರವನ್ನು ಹಕ್ಕಿಗೆ ಹೋಲಿಸಿ ಬೇಂದ್ರೆಯವರು ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅಂತ ನೋಡಿ. ನಿಜವಾಗ್ಲೂ ಕೂಡ ಇದು ಮನುಷ್ಯನಿಗೂ ಕೂಡ ಸವಾಲಿನ ವಿಷಯವೇ ಈ ಒಂದು ಸಂದರ್ಭ. ಕಾಲ, ಪ್ರತಿಯೊಬ್ಬರು ಕಾಲದ ಮುಂದೆ ತಲೆ ಬಾಗಲೇಬೇಕು. ನಿಮಗೆ ಈ ಒಂದು ಕವಿತೆಯ ಸಾರಾಂಶ ಅರ್ಥವಾಗಿದ್ದರೆ ಹಾಗೂ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಧ್ವನಿ ಮುದ್ರಿಕೆಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ದಾಖಲಿಸಿ, ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೂ ತಲುಪೋವರೆಗೂ ಸಹ ನೀವು ಇದನ್ನು ಹಂಚಿ. ಪೋಷಕರಾಗಿದ್ದರೆ, ನಿಮ್ಮ ಮಕ್ಕಳು ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದರೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಈ ಒಂದು ಧ್ವನಿ ಮುದ್ರಿಕೆಯನ್ನು ಕೇಳಿಸಿ, ಹಾಗೆಯೇ ಶಿಕ್ಷಕರಾಗಿದ್ದರೆ ನಿಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಧ್ವನಿ ಮುದ್ರಿಕೆಯನ್ನು ಕೇಳಿಸಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಧನ್ಯವಾದಗಳು.